Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ಬಂದಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೆ ಏನನ್ನಿಸ್ತು ಗೊತ್ತಾ? ಇದು ಇದು ಬೇಕಾಗಿರೋದು ಪ್ರೇಕ್ಷಕರಿಗೆ, ಇದು ಬೇಕಾಗಿರೋದು, ಈ ಎಂಟರ್ಟೈನ್ಮೆಂಟ್ ಬೇಕಾಗಿರೋದು. ಈ ಪ್ರೋಮೋ ನೋಡಿದಾಗ ನನಗೆ ಏನನ್ನಿಸ್ತು ಗೊತ್ತಾ? ನಮ್ಮ ಮಂಗಳೂರಿನ ಮೀನು, ನಮ್ಮ ಉಡುಪಿ ಹುಡುಗಿ ರಕ್ಷಿತಾ ನೆಕ್ಸ್ಟ್ ಲೆವೆಲ್, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್. ಈಗ ಆನ್ಸರ್ ಮಾಡಿ, ಈಗ ಆನ್ಸರ್ ಮಾಡಿ. ರಕ್ಷಿತಾ ಮನೆ ಒಳಗೋಗಿ ಒಬ್ಬೊಬ್ರಿಗೂ ಕೇಳಿರೋ ಕ್ವಶನಿಗೆ ಇವತ್ತು ಕಿಚ್ಚನ ವೇದಿಕೆಯಲ್ಲಿ ಎಲ್ಲರಿಗೂ ನಮ್ಮ ರಕ್ಷಿತಾ ಕೇಳುವಂತಹ ಕ್ವಶನ್ ಏನಿದೆ ಯಪ್ಪ, ಅದಕ್ಕೆ ಹೇಳೋದು ಯಾರನ್ನು ಕಮ್ಮಿಯಾಗಿ ಲೆಕ್ಕ ಹಾಕ್ಬಾರ್ದು ಅಂತ. ಪಾಯಿಂಟ್ ಟು ಪಾಯಿಂಟ್ ಕೇಳ್ತಾ ಇದ್ದಾರೆ ರಕ್ಷಿತಾ, ಪಾಯಿಂಟ್ ಟು ಪಾಯಿಂಟ್. ಇದಕ್ಕಿಂತ ಇನ್ನೇನು ಬೇಕು ಕಂಟೆಂಟು? ಈ ಪ್ರೋಮ ನೋಡಿದಂತಹ ನಮ್ಮ ಕರಾವಳಿ ಜನ, ನಮ್ಮ ಉಡುಪಿ ಮ್ಯಾಂಗ್ಳೂರ್ ಜನ ಕೆಳಗಡೆ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಏನು ಪ್ರೋಮೋ ಹಾಕಿದಾರಲ್ಲ ಅದ್ರ ಕೆಳಗಡೆ ಕಮೆಂಟ್ ಮಾಡ್ತಾ ಇದ್ದಾರೆ. ಒಂದೊಂದು ಕಮೆಂಟ್ಗಳು ಮುತ್ತು ಮುತ್ತು. ಹೆಂಗ್ ಕಮೆಂಟ್ ಹಾಕ್ತಿದ್ದಾರೆ ಗೊತ್ತಾ? ರಕ್ಷಿತಾ ರಾಕ್ ಬಿಗ್ ಬಾಸ್ ಅಲ್ಲಿ ಇರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಶಾಕ್ ಅಂತ. ನಿಜವಾಗ್ಲೂ ಹಂಗೇನೆ. ಇವತ್ತು ರಕ್ಷಿತನ ಮಾತಿಗೆ ಮನೆ ಮಂದಿ ಎಲ್ಲ ಶಾಕ್ ಆಗಿದ್ದಾರೆ, ಶಾಕ್. ಹೆಂಗ್ ಮಾತಾಡ್ತಾರೆ ಆ? ರಕ್ಷಿತಾ ಏಜ್ ಚಿಕ್ಕದಿರ್ಬೋದು, ಆದರೆ she is very very brilliant, intelligent, well behaved ಹುಡುಗಿ. ಅದಲ್ಲದೆ ತುಂಬ ಚೆನ್ನಾಗಿ ಎಲ್ಲರಿಗೂ ಮರ್ಯಾದೆ ಕೊಡೋದು ಗೊತ್ತು, ಎಲ್ಲರ ಜೊತೆ ಚೆನ್ನಾಗಿ ನಡ್ಕೊಳೋದು ಗೊತ್ತು. ಆದರೆ ರಕ್ಷಿತನಿಗೆ ಬೇಜಾರಾಗಿದ್ದೇನು ಅಂದರೆ, ರಕ್ಷಿತಾ ಅಂದರೆ ಕಷ್ಟಪಟ್ಟು ಮೇಲ್ ಬಂದಿಲ್ಲ, ಕಷ್ಟಪಟ್ಟು ಪಾಪ್ಯುಲಾರಿಟಿ ಬಂದಿಲ್ಲ ರಕ್ಷಿತನ್ಗೆ. ತಪ್ಪು ತಪ್ಪಾಗಿ ಕನ್ನಡ ಮಾತನಾಡಿ ರಕ್ಷಿತಾ ಪಾಪ್ಯುಲಾರಿಟಿ ಆಗಿದ್ದಾಳೆ ಅನ್ನೋದನ್ನ ಎಲ್ಲರೂ ಒಂದು ಕಾರಣ ಕೊಟ್ರಲ್ವಾ, including Dhruvanth, including Ashwini Gowda, including Jahnavi, including Dhanush Gowda. ಅಂದರೆ ನಮ್ಮ ರಕ್ಷಿತಾ ಹೇಳ್ತಿರೋದು ಇವ್ರು ಇವರಿಷ್ಟು ಜನಕ್ಕೆ, ಆಯಿತಾ, ಬೇರೆ ಯಾರಿಗೂ ಅಲ್ಲ, ಇಷ್ಟು ಜನಕ್ಕೆ ಹೇಳ್ತಿರೋದು. ಅಂದರೆ ನನಗೆ ನೀವು ಆ ಕಾರಣ ಕೊಟ್ಟಿದ್ದೀರಾ ಅಂತಂದರೆ ಯಾವ ರೀಸನ್ ಮೇಲೆ ನನಗೆ ಕಾರಣ ಕೊಟ್ಟಿದ್ದೀರಾ, ನಾನು ಕಷ್ಟಪಟ್ಟಿಲ್ಲ ಅಂತೇಳಿ, ಆಯಿತಾ, ನನ್ನ ಹಾರ್ಡ್ ವರ್ಕು ನನಗೆ ಗೊತ್ತಿದೆ ಅನ್ನೋದನ್ನು ಆ ಹುಡುಗಿ ಓಪನ್ ಆಗಿ ಹೇಳ್ತಾರೆ. ಮಾತು ಹೆಂಗಾಡ್ತಾಳೆ, ಆ ಸೌಂಡು ಆ ಸೌಂಡ್ ಹೆಂಗೆ ಬರುತ್ತೆ, ಮಾತಾಡ್ತಾ ಇದ್ರೆ ಕೇಳಬೇಕು ಅನ್ಸುತ್ತೆ. ಆ ಸೌಂಡ್ ಇದೆಯಲ್ಲ ರಕ್ಷಿತಂದು ಮಾತನಾಡೋದು, ಆ ತುಳು ಮತ್ತು ಕನ್ನಡ, ಅಂದರೆ ತುಳು ಶೈಲಿಯಲ್ಲಿ ಕನ್ನಡ ಮಾತಾಡ್ತಾಳಲ್ಲ ರಕ್ಷಿತಾ, ಅದನ್ನ ಕೇಳತ್ತಿಗೆ ಹಂಗೆ ಇಂಪಾಗಿದೆ ಕಿವಿಗೆ. ನಿಜವಾಗ್ಲೂ ಸೂಪರ್, ತೆಗೆದು ಬಿಸಾಕ್ತಾ ಇರು ಹಂಗೆ ರಕ್ಷಿತನ ಮಾತಿಗೆ ನೆಕ್ಸ್ಟ್ ಲೆವೆಲಲ್ಲಿ ಆಯ್ತಾ ಕ್ರೇಜ್ ಸ್ಟಾರ್ಟ್ ಆಗಿದೆ. ಇವತ್ತು ಆ ಪ್ರೋಮೋ ನೋಡಿದ್ರೆ ಕೆಳಗಡೆ ಕಮೆಂಟ್ಗಳು ಫುಲ್ ಫೈರು.
ಫೈರ್ ಇವತ್ತಿಂದ ಆಟ ಸ್ಟಾರ್ಟ್, ಇವತ್ತಿಂದ. ಅದಕ್ಕೆ ನಾನು ಹೇಳೋದು, ಮೂರ್ತಿ ಚಿಕ್ಕದಿರ್ಬೋದು, ಕೀರ್ತಿ ದೊಡ್ಡದು, ಯಾರನ್ನು ತಪ್ಪಾಗಿ ಲೆಕ್ಕ ಹಾಕ್ಬೇಡಿ. ಒಂದೇ ಒಂದು ಮಾತು ಕೇಳಿದ್ಲು ನೋಡಿ, ಆಯ್ತಾ? ಇಲ್ಲಿ ಸೆಲೆಬ್ರಿಟಿಗಳು ನಾನ್ ಸೆಲೆಬ್ರಿಟಿಗಳು ಅಂತೇನಲ್ಲ, ಇಲ್ಲಿ ಎಲ್ಲರೂ ಒಂದೇ, ಇಲ್ಲಿ ಎಲ್ಲರೂ ಕೂಡ ಕಂಟೆಸ್ಟೆಂಟೇ. ಅದು ಒಂದು ಸಾಕು, ಇಲ್ಲಿ ಎಲ್ಲರೂ ಕಂಟೆಸ್ಟೆಂಟೇ. ನಮಗೂ ಮಾತಾಡಕ್ ಬರುತ್ತೆ, ನಮಗೂ ಚೆನ್ನಾಗಿ ಮಾತಾಡಕ್ ಬರುತ್ತೆ, ನಿಮಗಿಂತ ಚೆನ್ನಾಗಿ ನನಗೂ ಮಾತಾಡಕ್ ಬರುತ್ತೆ. What A maturity. ಹ್ಮ್ ಇದಕ್ಕಿಂತ ಇನ್ನೇನ್ ಬೇಕು? ರಕ್ಷಿತಾ ಮಾತನಾಡೋ ಮಾತನ್ನ ನನಗೆ ಕೇಳಿದಾಗ ಒಂದೇನು ಅನ್ನಿಸ್ತು ಗೊತ್ತಾ? ಸಂಗೀತ ಶೃಂಗೇರಿಯ ಒಂದು ವೈಬು ನನಗೆ ಕಾಣಿಸ್ತು ರಕ್ಷಿತನ, ಆಯ್ತಾ, ಮಾತುಗಳನ್ನ ನನಗೆ ಕೇಳಿದಾಗ. ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಏನು ನಮ್ಮ ರಕ್ಷಿತಾ ಸಾರಿ ನಮ್ಮ ಸಂಗೀತ ಶೃಂಗೇರಿಯವರು ಸೇಮ್ ಟೋನಲ್ಲಿ ಮಾತಾಡೋರು, ಸೇಮ್ ಗತ್ತು, ಸೇಮ್ ಕಾನ್ಫಿಡೆಂಟಾಗಿ ಮಾತನಾಡೋರು. ಸೇಮ್ ಅದೇ ರೀತಿ ರಕ್ಷಿತಾ ಕೂಡ ಕಾನ್ಫಿಡೆಂಟಾಗಿ ಮಾತನಾಡ್ತಿದ್ದಾರೆ. ಎಲ್ಲೂ ಕೂಡ ಅವ್ರ ವಾಯ್ಸ್ ತೆಗ್ತಾ ಇಲ್ಲ. ನಾನಿರೋದೇ ಹಿಂಗೆ, ನನಗೆ ಬರುತ್ತೆ, ನನಗೆಲ್ಲದೂ ಗೊತ್ತಿದೆ, ನಾನು ನಿನ್ಮೇಲೆ ಗೇಮ್ ಆಡ್ತೀನಿ. ಸುದೀಪ್ ಸರ್ ಅವರು ದಂಗಾಗಿ ಹಿಂಗೆ ಕೈ ಕಟ್ಕೊಂಡು ನೋಡ್ತಿದ್ದಾರೆ. ಸುದೀಪ್ ಸರ್ ಅವರೇನೆ ಕೈ ಕಟ್ಕೊಂಡು ನೋಡ್ತಿದ್ದಾರೆ. ಇದು ಇದು ಬೇಕಾಗಿರೋದು ಟಿ ಆರ್ ಪಿ ಅಂದ್ರೆ ಇದು. ಬಿಗ್ ಬಾಸ್ ಮನೆಯಲ್ಲಿ ಅವ ಕ್ರಿಯೇಟ್ ಮಾಡೋದು ಅಂದ್ರೆ ಇದು. ನೋಡಿ, ನಾನು ಯಾಕೆ Rakshita first Bigg Boss Kannada season twelve contestant ಅಂತ ಯಾವಾಗ ಅನೌನ್ಸ್ ಮಾಡ್ತಾರೆ ರಕ್ಷಿತನ, ಅವತ್ತಿಂದ ನಾನು ಸಪೋರ್ಟ್ ಮಾಡಿದ್ದೀನಿ ರಕ್ಷಿತನಿಗೆ. ಕಾರಣ ಇಷ್ಟೇನೆ, ನಮಗೊಂದು ಕಂಟೆಸ್ಟೆಂಟ್ ನಾನು ನೋಡಿದ್ರೆ ಗೊತ್ತಾಗುತ್ತೆ ಈ ಕಂಟೆಸ್ಟೆಂಟ್ ಏನೋ ಮಾಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ. ಬೇಕಾದ್ರೆ ನನ್ನ ಹಳೆ ವಿಡಿಯೋ ವಿಡಿಯೋಗಳನ್ನ ಹೋಗಿ ನೀವು ಸರ್ಚ್ ಮಾಡಿ ಬೇಕಾದ್ರೆ. ಯಾವಾಗ Rakshita Bigg Boss Kannada season twelve contestant ಅಂತ ಗೊತ್ತಾಗುತ್ತೆ, ಅವರಿಗಾಗೆ ನಾನು ವಿಡಿಯೋ ಮಾಡಿದ್ದೆ, ಆಯಿತಾ. ಈ ಹುಡುಗಿ ಬಿಗ್ ಬಾಸ್ ಮನೇಲಿ ಇರಬೇಕು, ಆಯ್ತಾ. ಈ ಹುಡುಗಿ ಬಿಗ್ ಬಾಸ್ ಮನೇಲಿ ಇದ್ರೆ ಈ ಹುಡುಗಿ ಮಾತನಾಡೋ ಕನ್ನಡಕ್ಕೇನೆ ಜನ ಬಿದ್ದು ಬಿದ್ದು ನಗ್ತಾರೆ, ಆಯ್ತಾ. ಅಂದ್ರೆ ಆ ಒಂದು ಇದು ಅಂದ್ರೆ ತುಳು ಮಿಕ್ಸ್ ಮಾಡಿ ಕನ್ನಡ ಮಾತನಾಡುತ್ತಲ್ವ, ಅದು ಕೇಳಕ್ ಭಾರಿ ಚೆನ್ನಾಗಿರುತ್ತೆ. ಈಗ ಮಾಳು ಅವರಿಗೆ ನಿನ್ನೆ ಬಾಲು ಅವರು ಅಂತಂದ್ರೆ ಅವಳಿಗೆ ಪದ ಪದ ಉಚ್ಚಾರಣೆಯಲ್ಲಿ ಸ್ವಲ್ಪ ಹಿಡಿಯುತ್ತೆ, ಅದನ್ನ ಅವಳು ಬೇರೆ ರೀತಿ ಮಾತಾಡ್ತಾಳಲ್ಲ, ಅದು ತುಂಬಾನೇ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇವತ್ತು ಆಯ್ತಾ ಕಿಚ್ಚನ ವೇದಿಕೆಯಲ್ಲಿ ಇವತ್ತು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ನಿಜವಾಗ್ಲೂ ಫೈರ್, ಆಯ್ತಾ. ಫೈರ್ ಬ್ರ್ಯಾಂಡ್ ಯಾರು ಅಂದ್ರೆ Rakshita. Bigg Boss Kannada season ಟ್ವೆಲ್ನ fire brand fire brand ಯಾರು ಅಂದ್ರೆ ಅದು ರಕ್ಷಿತಾ, ಆಯ್ತಾ. ಇದಕ್ಕಿಂತ ಎಂಟರ್ಟೈನ್ಮೆಂಟ್ ಏನ್ ಬೇಕು? ಇದು ಎಂಟರ್ಟೈನ್ಮೆಂಟ್ ಬೇಕಾದ್ರೆ ಪ್ರೇಕ್ಷಕರು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಂದ ಬಯಸೋದು ಇದನ್ನ, ಈ ಎಂಟರ್ಟೈನ್ಮೆಂಟ್. ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ರಕ್ಷಿತಾ. ರಕ್ಷಿತನ್ಗೆ ನಾನಿವತ್ತು ಹಂಡ್ರೆಡ್ ಟು ಹಂಡ್ರೆಡ್ ಕೊಡ್ತೀನಿ ಮಾರ್ಕ್ಸ್. ಹಿಂಗಿರ್ಬೇಕು. ನೋಡಿದ್ರೆ ಪ್ರೋಮನ ಹಂಗೆ ಗೂಸ್ ಪಂಪ್ಸ್ ಬರಬೇಕು ಪ್ರೋಮೋ ನೋಡಿದರೆ, ಗೂಸ್ ಪಂಪ್ಸ್ ಬರಬೇಕು, ಎಪಿಸೋಡಿಗೆ ವೆಯ್ಟ್ ಮಾಡಬೇಕು, ಏನಿರ್ಬೋದು ಏನು ಆ ಥರ ವೆಯ್ಟ್ ಮಾಡಬೇಕು. ಪ್ರೋಮೋ ಹಂಗಿರ್ಬೇಕು, ಖಡಕ್ಕಾಗಿರಬೇಕು ಪ್ರೋಮೋ, ಆಯಿತಾ? ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ನಾನು ಬಿಗ್ ಬಾಸ್ ನೋಡ್ಕೊಂಬರ್ತಾಯಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾವ ಕಂಟೆಸ್ಟೆಂಟು ಇರ್ತಾರೆ, ಯಾವ ಕಂಟೆಸ್ಟೆಂಟು ಆಯಿತಾ ತುಂಬ ಐಪಿಗೆ ಹೋಗ್ತಾರೆ ಅನ್ನೋದು ನನಗೆ ಕರೆಕ್ಟಾಗಿ ನಾನು ಅವ್ರನ್ನ ಜಡ್ಜ್ ಮಾಡ್ತೀನಿ, ನನಗೆ ಗೊತ್ತಾಗುತ್ತೆ, ಸರಿಯಾ? ಇದೇ ರಕ್ಷಿತಾ ಶೆಟ್ಟಿ, ಸಾರಿ ಇದೇ ರಶಿಕಾ ಶೆಟ್ಟಿ ಅಂತ ಏನು ಅಡುಗೆ ಮನೆಗಿತ್ತಲ್ಲ ಹುಡುಗಿ ಈ ವಾರ, ನೆಕ್ಸ್ಟ್ ವೀಕಿಂದ ನೋಡಿ ಸೇಮು ಹೇಗೆ ರಕ್ಷಿತಾ ಫೈರ್ ಬ್ರ್ಯಾಂಡು, ರಿಷಿಕ್ ಆ ರಿಷಿಕಾ ಶೆಟ್ಟಿ ಕೂಡ ಅದೇ ಟಾಪಲ್ಲಿ ಬರ್ತಾರೆ, ನೋಡ್ತಾ ಇರಿ. ನಾನು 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 ಇಂಥ ಕಂಟೆಸ್ಟೆಂಟು ನೋಡಿದರೆ ಇವ್ರು ಹಿಂಗೆ ಅಂತ ನಾನು ಹೇಳ್ತೀನಿ, ಅದೇ ಥರ ಒಂದು ಪಾಪ್ಯುಲಾರಿಟಿಗೆ ಬರ್ತಾರೆ. ಒಟ್ಟಾರೆ ರಕ್ಷಿತಾ your rock super. ಇವತ್ತು ವಾರದ ಕತೆ ಕಿಚ್ಚನ ಜೊತೆ ರಕ್ಷಿತನ ಜೊತೆ ಅಂತಲೇ ಹೇಳ್ಬೋದು. ಇವತ್ತು ನಾನು ನಾನು ಅವಾಗಲೇ ಹೇಳ್ಬಿಟ್ಟಿದ್ದೆ, ನಮಗೊಂದು ಹಿಂಟ್ ಸಿಕ್ಕಿರುತ್ತೆ, ನಾನು ಅವಾಗಲೇ ವಿಡಿಯೋ ಮಾಡಿ ಹೇಳ್ಬಿಟ್ಟಿದ್ದೆ ನಿಮಗೆ. ಇವತ್ತು ಇಬ್ಬರೇ ಇಬ್ಬರೇ ಹೈಲೈಟು, ಬೇರೆ ಏನೂ ಇಲ್ಲ, ಇಬ್ಬರೇ ಇಬ್ಬರೇ ಹೈಲೈಟು. ಒಂದು ನಮ್ಮ ಗಿಲ್ಲಿ ನಟ, ಇನ್ನೊಂದು ರಕ್ಷಿತಾ. ಗಿಲ್ಲಿ ನಟನ ಫನ್ನು, ರಕ್ಷಿತನ ಮಾತು ನೆಕ್ಸ್ಟ್ ಲೆವೆಲ್. ಇವತ್ತು Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ. ಯಾರ್ಯಾರೆಲ್ಲ ಗಿಲ್ಲಿ ನಟನ್ ಫ್ಯಾನ್ಸ್ ಇದ್ದೀರಾ, ರಕ್ಷಿತನ್ ಫ್ಯಾನ್ಸ್ ಇದ್ದೀರಾ, ಮರಿದಂಗೆ ಬಿಗ್ ಬಾಸ್ ನೋಡಿ. ಗಿಲ್ಲಿ ನಟ ಅಲ್ಲಿರುವ ಹದಿನೆಂಟು ಕಂಟೆಸ್ಟೆಂಟ್ಗಳ ಬಗ್ಗೆ ಅದ್ಭುತವಾಗಿ ಹೇಳ್ತಾರೆ. ಅದೇ ರೀತಿ ರಕ್ಷಿತಾ, ನನ್ನನ್ನು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ರಿ, ನನಗೆ ರೀಸನ್ ಕೊಡಿ ಪ್ರಾಪರ್ ಅಂತೇಳಿ ಎಲ್ಲರ ಹತ್ರನೂ, ಆಯಿತಾ, ನನಗೆ ರೀಸನ್ ಕೊಡಿ ಅಂತೇಳಿ ಫೇಸ್ ಟು ಫೇಸ್ ಕೇಳ್ತಾಳೆ. ಹಂಗೆ ಫೈರ್ ಹತ್ಕಂತು. ಓಕೆ, ನಿನ್ನ ಮುಂದೆ ರಕ್ಷಿತಂದೇ ಆಟ. ಒಟ್ಟಾರೆಯಾಗಿ ಗಿಲ್ಲಿ ನಟ, ರಕ್ಷಿತಾ ಇವರೆಲ್ಲ ಏನು ಗೊತ್ತಾ, ಟಿ ಆರ್ ಪಿ, ಇವರೆಲ್ಲ ಪಕ್ಕಾ ಟಿ ಆರ್ ಪಿ. ಇವರೆಲ್ಲ Bigg Boss Kannada season twelve finale ವೇದಿಕೆಯಲ್ಲಿ ಇವ್ರು ಇರ್ತಾರೆ. ಈ ಪ್ರೋಮೋ ನನಗಂತೂ ಸೂಪರ್ ಇಷ್ಟ ಆಯಿತು. ರಾಕ್ ರಕ್ಷಿತಾ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.